ಬಾದಾಮಿ ಸುದ್ದಿ ವೀಕ್ಷಕರೇ ನಮಸ್ಕಾರ, ವಾತಾಪಿ ಟೈಮ್ಸ್ಗೆ ಸ್ವಾಗತ. ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಬಾದಾಮಿ ತಾಲೂಕು ವತಿಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಸ್ಥಳಕ್ಕೆ ಬಾದಾಮಿ ಶಾಸಕರು ಭೀಮಸೇನ್ ಬಿ ಚಿಮ್ಮನಕಟ್ಟಿ ಭೇಟಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ತಹಸೀಲ್ದಾರ್ ಆಫೀಸ್ ಮುಂದೆ ಮುಷ್ಕರ ಕೈಗೊಂಡಿದ್ರು. ಐದನೇ ದಿನಕ್ಕೆ ಕಾಲಿಟ್ಟ ಅನಿರ್ದಿಷ್ಟ ಅವಧಿ ಮುಷ್ಕರ. ಐದನೇ ದಿನಕ್ಕೆ ಬಾದಾಮಿ ಮತಕ್ಷೇತ್ರದ ಶಾಸಕರು ಭೇಟಿ ನೀಡಿದ್ರು. ಗ್ರಾಮ ಅಧಿಕಾರಿಗಳ ಸಂಘದ ರಾಜ್ಯ ಮಹಿಳಾ ಉಪಾಧ್ಯಕ್ಷರು ಕಲಾಕೆ ಅವರು ಮಾತನಾಡಿ ತಮ್ಮ ವಿವಿಧ ಬೇಡಿಕೆ ಕುರಿತು ಶಾಸಕರ ಗಮನಕ್ಕೆ ತಿಳಿಸಿದರು. ನಂತರ ಶಾಸಕರು ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಕುರಿತು ಸಂಬಂಧಪಟ್ಟ ತಮ್ಮ ಇಲಾಖೆಯ ಸಚಿವರು ಕೃಷ್ಣ ಬೈರೇಗೌಡ್ರವರ ಜೊತೆ ಮಾತನಾಡಿ ತಮ್ಮ ಸಮಸ್ಯೆಗೆ ಮುಂದಿನ ದಿನಮಾನಗಳಲ್ಲಿ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೆ ಎಂದು ಹೇಳಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಕೇಂದ್ರ ಸಂಘದ ಬಾದಾಮಿ ತಾಲೂಕು ಅಧ್ಯಕ್ಷರು C S Nadaf, Shivanagoud G Dyamapur, Praveen B Hubballi, Girish S Hampi Holimath, Vasanth R, Sushma Sompur ಇನ್ನು ಪದಾಧಿಕಾರಿಗಳು ಇದ್ರು. ವರದಿ Y H Walikar, Vatapi Times News, Badami.
ಮಾಡ್ಕೊಂಡ್ಬಂದು ninety ninety eight percent ಆ ಕೆಲಸಗಳು ನಾವು ಮುಗಿಸಿದ್ವಿ ಸರ್. ಕೆಲವೊಂದು ಸಂದರ್ಭದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಹೋಗೋದಕ್ಕೆ J P J C B ತಗೊಂಡು ಜಿಗ್ದು ಮಾಡಿದ್ದಾರೆ ಸರ್. ನಮ್ಮ ಹೆಣ್ಮಕ್ಳು ನಮ್ಮ ಬಾದಾಮಿ ತಾಲೂಕಿನಲ್ಲೇ ಆ ಅಲ್ಕುರ್ಕಿ ಗ್ರಾಮದವರು ಮಾಡಿದ್ದಾರೆ ಸರ್. ಇಂತಹ ಅವೈಜ್ಞಾನಿಕ ಆ್ಯಪ್ಗಳು ನಮಗೆ ಬೇಡ ಸರ್, ನಮ್ಗೆ ಪ್ರಶ್ನೆ ಇಲ್ದಂಗೆ ಆಗುತ್ತೆ ಸರ್. ಹಾಗಾಗಿ ನಮ್ಮ ವೃಂದದಲ್ಲಿ ನಾಲ್ಕು ವರ್ಷದಿಂದ ಪ್ರಮೋಷನ್ ಇಲ್ಲ ಸರ್. ಆ ಪ್ರಮೋಷನ್ ಕೊಡಿಸೋ ವ್ಯವಸ್ಥೆ ಮಾಡ್ಬೇಕು ಸರ್. ಹಾಗೆ ನಮಗೆ ರೂಲ್ ಸಿಕ್ಸ್ ಎಲ್ಲಾ ಇಲಾಖೆಯಲ್ಲೂ ರೂಲ್ ಸಿಕ್ಸ್ ಇದೆ ಸರ್. ನಮ್ಮ ಇಲಾಖೆಯಲ್ಲಿ ಕ್ಯಾಬಿನೆಟ್ ಇಂದ ಅಪ್ರೂವಲ್ ಆದಂತ ಫೈಲ್ನ ಸಿ ಎಂ ಸಾಹೇಬ್ರಿಗೆ ಹೇಳಿ ಅದನ್ನ ನಮ್ಮ ಕಂದಾಯ ಸಚಿವರು ರಿಜೆಕ್ಟ್ ಮಾಡಿಸಿರ್ತಾರೆ. ಹಾಗಾಗಿ ಕ್ಯಾಬಿನೆಟೇ ಅಪ್ರೂವಲ್ ಕೊಟ್ಟಿದೆ ಸರ್. ನಮ್ಮ ಇಲಾಖೆಗೂ ಸಹ ರೂಲ್ ಸಿಕ್ಸ್ ಕೊಟ್ಟು ಅಂತರ್ ಜಿಲ್ಲಾ ವರ್ಗಾವಣೆ ಹೋಗೋದಕ್ಕೆ ನಮ್ಮೆಲ್ಲಾ ವೃಂದದವ್ರಿಗೆ ಅನುವು ಮಾಡ್ಕೊಡ್ಬೇಕು ಸರ್. ಇದನ್ನ ರೂಲ್ ಸಿಕ್ಸ್ ನ ಮೇನ್ಲಿ ನೀವು ನಮ್ಮ ಸರ್ಕಾರದ ಗಮನಕ್ಕೆ ತಂದು ನಮ್ಮೆಲ್ಲರ ಹಿತರಕ್ಷಣೆಗೆ ನೀವು ನಿಲ್ಬೇಕು ಸರ್. ಇದರಿಂದ ಕೌಟುಂಬಿಕ ಸಮಸ್ಯೆ ಆ.
ನಮ್ಮ ಇಡೀ ಕರ್ನಾಟಕ ರಾಜ್ಯದ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ವತಿಯಿಂದ ಏನು ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ, ಐದನೇ ದಿವಸ ಆಗಿರೋದ್ರಿಂದ ನಾವು ವಿಶೇಷವಾಗಿ ಇವತ್ತು ಈ ಮುಷ್ಕರ ಮಾಡಿದಂಥ ಸ್ಥಳಕ್ಕೆ ಬಂದು ನಾನು ಎಲ್ಲ ನಮ್ಮ ಗ್ರಾಮದ ಆಡಳಿತ ಅಧಿಕಾರಿಗಳಿಗೆ ನಾನು ಭೇಟಿ ಮಾಡೀನಿ. ಭೇಟಿ ಮಾಡಿದಂಥ ಸಂದರ್ಭದಾಗ ಅವರೆಲ್ಲ ತಮ್ಮ ಆ, ತಮ್ಮ ಆಂತರಿಕ ವಿಚಾರ ಆಗಿರ್ಬೋದು ಮತ್ತು ಆಡಳಿತಾತ್ಮಕವಾದಂಥ ವಿಚಾರಗಳನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಅವೆಲ್ಲವನ್ನ ನಮ್ಮ ಘನವೆತ್ತ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಈ ಗೌರವಾನ್ವಿತ ಸಚಿವರಾದಂಥ.